ಕಲಿಸೋದಕ್ಕೆ ನೋಡ್ಕೊಳ್ಳಿ ನೀವು ಅಂತ. ಸೊ ಕಡೆಯಲ್ಲಿ ಏನ್ ಹೇಳ್ಬೇಕಂದ್ರೆ ಮತ್ತೊಂದಿದೆ, ಯಾವಾಗ್ಲೂ ನೆಮ್ಮದಿ ಇರಬೇಕು ಅಂತಂದ್ರೆ ಒಂದು ನೋಡಿ, ಹೊಸದನ್ನು ಕಲಿತಾಗ ಸಿಗುವ ಸಂತೋಷ ಬೇರೆ ಯಾವ್ದ್ರಲ್ಲೂ ಸಿಗಲ್ಲ. ನೀವೇನಾದ್ರೂ ಹೊಸದನ್ನು ಕಲ್ತ್ಕೊಳ್ಳಿ. ಇಷ್ಟ ದಿನ ನಿಮಗೆ ಕಂಪ್ಯೂಟರ್ ಬರ್ತಿರ್ಲಿಲ್ಲ, ನೀವು 1 ತಿಂಗಳು 2 ತಿಂಗಳು ಪರಿಶ್ರಮವನ್ನು ಹಾಕಿ ಕಂಪ್ಯೂಟರ್ ಅನ್ನು ಕಲ್ತ್ಕೊಂಡ್ಬಿಟ್ರೆ ನಿಮ್ಗೆ ಎಷ್ಟು ಸಂತೋಷ ಆಗುತ್ತೆ ಅಂತಂದ್ರೆ, ಅಬ್ಬಾ ನನಗೆ ಇವತ್ತೇನೋ ಹೊಸತು ಬರುತ್ತೆ ಅಂತ. ಅಲ್ಲಿಗೆ ನಿಲ್ಸಂಗಿಲ್ಲ, ಮತ್ತೆ ಏನಾದ್ರೂ ಸ್ವಲ್ಪ ಒಂದು 6 ತಿಂಗಳಷ್ಟಕ್ಕೆ ಅದು ಸುಲಭ ಆಗೋಗ್ಬಿಡುತ್ತೆ. ಇವಾಗ ಏನಾದ್ರೂ ಬೇರೆ ಕಲಿಬೇಕು ಅಂತ ಅನ್ಸುತ್ತೆ, ಬೇರೆ ಕಲೀಲೇಬೇಕು ನೀವು. ಏಕೆಂದ್ರೆ ಹೊಸತನ್ನು ಕಲಿಯುವುದರಿಂದಲೇ ನಿಮಗೆ ಸಂತೋಷ ಸಿಗೋದು. ಇಲ್ಲಿ ಏನಾಗತ್ತೆ ಅಂದ್ರೆ, ಕಾಲೇಜ್ ನೀವು ಬರ್ಬೇಕಾಗಕ್ಕೆ ಒತ್ತಾಯದಿಂದ ನಿಮಗೆ ಹೊಸ ಸಬ್ಜೆಕ್ಟ್ಗಳನ್ನ ಕಲಿಸ್ತಾ ಇರ್ತಾರೆ. ಓ ಕಲಿಯಬೇಕು ನೀವು, ಇನ್ನೊಂದು ಸೆಮಿಸ್ಟರ್ ಹೊಸ ಸಬ್ಜೆಕ್ಟ್ಸ್ ಕಲೀಲೇಬೇಕು, ಬಲವಂತ, ನಿಮಗೆ ಕಲಿತಿದ್ರೆ ಬಿಡಲ್ಲ ಅವರು, ಮಾಡಿಸಿ ಮಾಡಿಸಿ ಇರ್ತಾರೆ. ಆಮೇಲೆ ಕಾಲೇಜ್ ಮುಗ್ದೋಗಿ ನೀವು ಮದುವೆ ಆದ್ಮೇಲೆ ನಿಮ್ಗೆ ಯಾರು ಹೊಸತನ್ನು ಕಲಿಯೋದಕ್ಕೆ ಒತ್ತಡವನ್ನೇ ಹಾಕಲ್ಲ. ನೀವೇನ್ ಮಾಡ್ಬಿಡ್ತೀರಾ, ನಿತ್ಯ ರೂಢಿಗೆ ಹೊಂದ್ಕೊಂಡ್ಬಿಡ್ತೀರಾ. 5 ವರ್ಷ ಬಿಟ್ಟು ನೋಡಿದ್ರೆ ಏನಾದ್ರು ಹೊಸದನ್ನು ಕಲಿತಾ ನಾನು 5 ವರ್ಷದಿಂದ ಅಂದ್ರೆ ಏನೇನೇನೇನೇನು ಏನೂ ಕಲ್ತಿಲ್ಲ ಅನ್ಸ್ಬಿಡುತ್ತೆ ನಿಮ್ಗೆಲ್ಲ. ಅದು ತುಂಬಾ ಡೇಂಜರಸ್. ಅದು ಹಿಂಗೆ ಅನ್ನೋದಕ್ಕೆ ಒಬ್ರು ಗೋಪಾಲಕೃಷ್ಣ ಅನ್ನುವಂಥವ್ರು ತುಂಬಾ ಚೆನ್ನಾಗಿ ಹೇಳ್ತಾರೆ. ಏನು ಅಂತಂದ್ರೆ, ಈ ಸೌತ್ ಅಮೆರಿಕಾ, ದಕ್ಷಿಣ ಅಮೆರಿಕದಲ್ಲಿ ಒಂದು ವಿಚಿತ್ರವಾದಂತಹ ಪದ್ಧತಿ ಇದೆ. ಏನಂದ್ರೆ, ಮೊಸಳೆಗಳನ್ನ ಹಿಂಗ್ ಕುಬ್ಜ ಮಾಡ್ಬಿಟ್ಟು ಬೆಳೆಸ್ತಾರೆ. ಹೆಂಗೆ ಅಂತ ಹೇಳ್ತೀನಿ ನಾನು ನಿಮ್ಗೆ. ಮೊಸಳೆ ನೀವೆಲ್ಲ ನೋಡಿರ್ತೀರಲ್ಲ, ಮೊಸಳೆ ಸಾಮಾನ್ಯವಾಗಿ 6 ಮೀಟರ್ ಅಷ್ಟು ಉದ್ದ ಇರುತ್ತೆ. ಮೊಸಳೆ, ದೊಡ್ಡ ಮೊಸಳೆ ಅಂದ್ರೆ ಬೆಳೆದಂತ ಮೊಸಳೆ 6 ಮೀಟರ್ ಅಷ್ಟು ಉದ್ದ ಇರುತ್ತಂತೆ. ಬಟ್ ಇವ್ರೇನ್ ಮಾಡ್ತಾರೆ ಅಂತಂದ್ರೆ, ಅದು ಹುಟ್ಟಿದಾಗ ಬಹಳ ಸಣ್ಣದಿರುತ್ತೆ ಮೊಸಳೆ, ಇಷ್ಟೇ ಇಷ್ಟಿರುತ್ತಲ್ಲ. ಇವ್ರೇನ್ ಮಾಡ್ಬಿಡ್ತಾರೆ ಅಂದ್ರೆ, ಆ ಮೊಸಳೆ ಹಿಡಿಸುವಷ್ಟೇ ಒಂದು ದಪ್ಪನೆಯ ಪಂಜರ ಮಾಡ್ತಾರೆ, ಫ್ರೇಮು. ಅದು ಹೊರಬರಂಗಿಲ್ಲ, ಆ ಅಷ್ಟೇ ಇರ್ಬೇಕು, ಅದರೊಳಗೆ ಇರ್ಬೇಕು. ಅಷ್ಟೇ ಮಾಡ್ಬಿಟ್ಟು ಅದನ್ನ ನೀರಿನಲ್ಲಿ ತೇಲಿ ಬಿಡ್ತಾರೆ. ಅದಕ್ಕೆ ದಿನನಿತ್ಯ ಆಹಾರವನ್ನು ಕೊಡ್ತಾರೆ. ಆಹಾರವನ್ನು ಕೊಟ್ಟು ಏನು ಬೆಳೆಯೋದಕ್ಕೆ ಆಸ್ಪದ ಇಲ್ಲ ಆ ಮೊಸಳೆಗೆ. ಆಹಾರ ಕೊಟ್ಟರು ಬೆಳೆಯೋದಕ್ಕೆ ಆಸ್ಪದ ಇಲ್ಲ. ಯಾಕಂದ್ರೆ ಆ ಕಠಿಣವಾದಂತಹ ಫ್ರೇಮು ಅದು ಬೆಳೆದ್ರೆ ಅದಕ್ಕೆ ನೋವನ್ನು ಕೊಡುತ್ತೆ, ಬೆಳೆಯೋದಕ್ಕೆ ಬಿಡಲ್ಲ ಅದು. ಸೊ ಕಡೆ ಏನಾಗ್ಬಿಡುತ್ತೆ, ಒಂದು 4-5 ವರ್ಷ ಹಂಗೆ ಮಾಡಿದ್ರೆ ಆಮೇಲೆ ಪಂಜರವನ್ನ ಕತ್ತರಿಸಿ ಆಹಾರ ಕೊಟ್ಟರು ಕೂಡ ಅದು ಬೆಳೆಯುವುದನ್ನ ಮರ್ತು ಬಿಟ್ಟಿರುತ್ತೆ.
Stunted crocodile, it's called stunted. Stunted ಅಂದ್ರೆ ಈ ಕುಬ್ಜಗೊಳಿಸುವಂಥದ್ದು. ಈ ಬೋನ್ಸಾಯಿ ಎಲ್ಲ ಮಾಡ್ತಾರಲ್ಲ ಗಿಡಗಳನ್ನ, ಇಷ್ಟೇ ಇಷ್ಟು ಮಾವಿನ ಮರ ಮಾಡ್ಬಿಟ್ಟು ಅದ್ರೊಳಗೆ ಮಾವಿನಕಾಯಿ ಬಿಟ್ರೆ ನೋಡಿದ್ರೆ ದುಃಖ ಆಗುತ್ತೆ ನಮಗೆಲ್ಲ. ಸೊ ಆ ತರ ಬೋನ್ಸಾಯಿ ಎಲ್ಲ ಮಾಡುವಂಥದ್ದು ನೋಡಿದ್ರೆ ಹಂಗೆ ಇದು ಬೋನ್ಸಾಯಿ ಇದು ಆಕ್ಚುಲಿ ಅಂದ್ರೆ ಮೊಸಳೆ ಮೇಲೆ ಮಾಡಿದ್ರು. ಯಾಕೆ ಮಾಡ್ತಾರೆ ಹಿಂಗೆ ಅನ್ನೋದಕ್ಕೆ ಒಂದು ಕಮರ್ಷಿಯಲ್ ಕಾರಣ ಇದೆ, ಅಂದ್ರೆ ವಾಣಿಜ್ಯದ ಕಾರಣ ಇದೆ. ಅದನ್ನ ಹೇಳಿ ಸುಮ್ಮನೆ ಹೇಳ್ತೀನಿ ಸರ್, ಇದು ಸಲುವಾಗಿ ಯಾಕೆ ಮಾಡ್ತಾರೆ ಇದು ಅಂತಂದ್ರೆ, ಈ ಅಮೆರಿಕದ ಶ್ರೀಮಂತರಿಗೆ ಕೆಟ್ಟ ಕೆಟ್ಟ ಹವ್ಯಾಸಗಳಿರ್ತದೆ, ವಿಲಕ್ಷಣವಾದ ಹವ್ಯಾಸಗಳಿರುತ್ತೆ. ಅದರಲ್ಲಿ ಒಂದು ವಿಲಕ್ಷಣ ಹವ್ಯಾಸ ಏನು ಅಂತಂದ್ರೆ, ಮೊಸಳೆಯನ್ನ ತಮ್ಮ ಸಾಕು ಪ್ರಾಣಿಯಾಗಿ ತಮ್ಮ ಸ್ವಿಮ್ಮಿಂಗ್ ಪೂಲ್ ನಲ್ಲಿ ಬಿಟ್ಕೋಬೇಕು ಅಂತ ಹವ್ಯಾಸ. ನೀವು 600 ಮೀಟರ್ ಮೊಸಳೆಯನ್ನ ಸ್ವಿಮ್ಮಿಂಗ್ ಪೂಲ್ ನಲ್ಲಿ ಬಿಟ್ಕೊಂಡ್ರೆ ಅದು ಏನ್ ಮಾಡುತ್ತೆ ಅಂತ ನಿಮಗೆ ಗೊತ್ತು. ಅದಕ್ಕೆ ಏನ್ ಮಾಡ್ತಾರೆ, ಈ ಒಂದು ಅರ್ಧ ಮೀಟರ್ ಅಷ್ಟೇ ಇರುವಂತ ಕುಬ್ಜ ಆಗಿರೋ ಮೊಸಳೆಯನ್ನ ಬಿಟ್ಕೊಳ್ತಾರೆ. ಯಾಕಂದ್ರೆ ಅದಕ್ಕೆ ತಿನ್ನೋದಕ್ಕೂ ಶಕ್ತಿ ಇಲ್ಲ, ಇವ್ರನ್ನ ಅಟ್ಯಾಕ್ ಮಾಡಲ್ಲ. ಪೆಟ್, ನನ್ನ ಮುದ್ದಿನ ಪ್ರಾಣಿ ಅಂತ ಮಾಡ್ತಾರೆ. ಅದಕ್ಕಾಗಿ ಆ ಒಂದು ಇಂಡಸ್ಟ್ರಿ ಇದೆ, ಅದು ಬಿಡಿ. ಬಟ್ ಈ ಸಮಸ್ಯೆ ಏನು ಅಂದ್ರೆ, ಇದು ಮನುಷ್ಯನ ಮೆದುಳಿಗೂ ಕೂಡ ಹತ್ತುತ್ತಂತೆ ಈ ಸಂಗತಿ. ಏನಾಗುತ್ತೆ ಅಂದ್ರೆ, ಮನುಷ್ಯನ ಮೆದುಳು ಬೆಳೀತಾ ಇರುತ್ತೆ, ಫಿಸಿಕಲ್ ಅಲ್ಲ, ಅಂದ್ರೆ ನಿಮ್ಗೆ ದೈಹಿಕವಾಗಿ ಬೆಳೆಯಲ್ಲ ಅದು, ಮೆದುಳು ಮಾನಸಿಕವಾಗಿ ಅದು ಬೌದ್ಧಿಕವಾಗಿ ಬೆಳೀತಾ ಇರಬೇಕಂತೆ. ಇದು ಬೆಳೆಯೋದೇನಾದ್ರೂ ನೀವು ಒಂದು 4-5 ವರ್ಷ ನಿಲ್ಲಿಸ್ಬಿಟ್ರಿ ಅನ್ಕೊಳ್ಳಿ, ಬೆಳೆಯೋದಕ್ಕೆ ಬಿಡ್ಲೇ ಇಲ್ಲ, ಏನು ಹೊಸತನ್ನೇನು ಕಲ್ತಿಲ್ಲ, ಪಂಜರ ಹಾಕ್ಬಿಟ್ಟಿದ್ದೀರಾ, ಏನ್ ಕಲ್ತ್ಕೊಂಡಿರೋ ಅಷ್ಟೇ ಪಂಜರ ಹಾಕಿಟ್ಬಿಟ್ರೆ ನಿಮ್ಮ ಮೆದುಳು ಸ್ಟಂಟೆಡ್ ಕ್ರೊಕೊಡೈಲ್ ಆಗ್ಬಿಟ್ಟಿರುತ್ತೆ. ಆಮೇಲೆ ನೀವು 5 ವರ್ಷ 6 ವರ್ಷ ಆದ್ಮೇಲೆ ಏನ್ ನನ್ಗೆ ಏನೇನು ಮಾಡಿಲ್ಲಪ್ಪ, ಎಷ್ಟು ದಿನದಿಂದ ಇವಾಗ ಶುರು ಮಾಡ್ತೀನಿ ಅಂತ ಮಾಡಕ್ ಹೋದ್ರೆ ಸಾಧ್ಯವೇ ಆಗಲ್ಲ. ಗೊತ್ತಾಯ್ತಾ? ಅದು ಸಮಸ್ಯೆ. ಅದು ಆಗ್ಬಾರ್ದು. ಯಾಕಂದ್ರೆ ಸ್ಟಂಟೆಡ್ ಕ್ರೊಕೊಡೈಲ್ ಆದ್ಮೇಲೆ ಮನುಷ್ಯ ಏನ್ ಮಾಡ್ತಾನೆ ಅಂದ್ರೆ ಬರೀ ಸಿನಿಕ ಆಗ್ಬಿಡ್ತಾನೆ. ಎಲ್ಲ ಏನ್ ಮಾಡಿದ್ರು ಅದನ್ನ ಅದ್ರ ಬಗ್ಗೆ ಏನೋ ಒಂದು ಕೀಳಾಗಿ ಮಾತಾಡೋದು, ಏನ್ ಕಂಡ್ರು ಗೌರವಿಸದೇ ಇರೋದು, ಏ ಅವನು ಸರಿ ಇಲ್ಲ ಇವನು ಸರಿ ಇಲ್ಲ ಅನ್ನೋದು, ಒಳ್ಳೆ ಮಾತುಗಳೇ ಬರ್ಲಾರ್ದಂಗೆ ಆಗೋಗ್ಬಿಡುತ್ತೆ ಮನುಷ್ಯನಿಂದ. ಯಾವಾಗ ಸ್ಟಂಟ್ ಮಾಡ್ಕೊಂಡ್ಬಿಡ್ತಾನೆ ಅಂದ್ರೆ ಏನು ಕಲಿತಾ ಇರುವ ಹೊಸದಾಗಿ ಅವನು ಅವಾಗ ಅವನಿಗೆ ಸಾಧ್ಯನೇ ಆಗಲ್ಲ ಏನು ಮಾಡೋದಕ್ಕೆ, ಒಳ್ಳೆ ಮಾತುಗಳು ಕೂಡ ಬರಲ್ಲ ಅವನಿಂದ. ಸೊ ಅದು ಆಗದೆ ಇರುವಂತೆ ಮಾಡ್ಬೇಕಾಗಿತ್ತೆ ಅಂದ್ರೆ, ಬದುಕಿನ ನೆಮ್ಮದಿ ಬೇಕು ಅಂದ್ರೆ ನಿಮಗೆ ಮುಖ್ಯವಾಗಿ ಏನಾದ್ರೂ ಹೊಸತನ್ನ ಕಲಿತಾ ಇರಿ. ಮನೆಯಲ್ಲಿ ಹೊಸದಾಗಿ ಯಾವ್ದೋ ಟೊಮೆಟೊ ಸಾರು ಮಾಡಕ್ ಕಲ್ತ್ರು ಸಾಕು, ನಿಮಗೆ ಖುಷಿ ಕೊಡುತ್ತೆ. ಮತ್ತೆ ಅದು ಪರ್ಮನೆಂಟ್ ಅಲ್ಲ, ಮತ್ತೆ ಹೊಸ ರುಚಿ. ಎಷ್ಟು ಜನ ಇರ್ತಾರೆ ನೋಡಿ ಮಹಿಳೆಯರಿಗೆ ಸ್ಕೂಲ್, ನಮ್ಮ ಅಪ್ಪ ಅಮ್ಮಂದ್ರುಗಳೆಲ್ಲ ಮನೆಯಲ್ಲೇ ಕೂಡ ಹಾಕಿದವ್ರು ನಾವೆಲ್ಲರೂ ನಮ್ಮ ಅಮ್ಮಂದ್ರುಗಳನ್ನ. ಆದ್ರೂ ಏನೇನೋ ಹೊಸ ವಿದ್ಯೆಗಳನ್ನ ಕಲ್ತು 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 ಅವ್ರು ಚುರುಕಾಗಿರ್ತಾರೆ ಎಷ್ಟೋ ಜನ. ಅಲ್ಲಿಗೆ ಬಿಟ್ಬಿಡಲ್ಲ, ಏನೋ ಹೊಸ ಕಲಿಬೇಕು. ಮಂತ್ರ ಕಲಿತೀನಿ ಅಂತಾರೆ, ಇಲ್ಲ ಅಂತಂದ್ರೆ ಇದನ್ನ ಕಲಿತೀನಿ, ರಂಗೋಲಿ ಹಾಕೋದ್ ಕಲಿತೀನಿ ಅಂತಾರೆ, ಇಲ್ಲ ಅಡಿಗೆ ಮಾಡೋದ್ ಕಲಿತೀನಿ ಅಂತಾರೆ, ಏನೋ ಒಂದು ಸ್ವೆಟರ್ ಹಾಕೋದ್ ಕಲಿತೀನಿ. See, this is why they Doing all this thing is, ಏನಾದ್ರೂ ಹೊಸತನ್ನ ಕಲಿತ್ರೆ ನಿಮ್ಗೆಲ್ಲರಿಗೂ ಸಂತೋಷ ಬರುತ್ತೆ. ಆ ಸಂತೋಷ ನಮ್ಮ ಬೆಳವಣಿಗೆಯ ಮತ್ತು ಮನಸ್ಸಿನ ನೆಮ್ಮದಿಯನ್ನ ಕಾಪಾಡುತ್ತೆ ನಮ್ಮನ್ನು. That is very very important. ಯಾಕೆ ಬೆಳೀತಾ ಇರಬೇಕು ನಾವು, ಯಾಕೆ ಒಂದು ಜಗತ್ತಿನ ಅನುಭವಗಳನ್ನು ತಗೊಳ್ಬೇಕು, ಪಡ್ಕೊಳ್ತಾ ಇರಬೇಕು ಅಂದ್ರೆ ಮೂರ್ಖತನದ ಕೆಲಸಗಳನ್ನ ನಾವು ಮಾಡಲ್ಲ. ಆವಾಗ ಎಲ್ಲ ಒಂದು ಜಗತ್ತಿನ ಲೋಕ ಜ್ಞಾನ ಇದ್ದಾಗ ಮೂರ್ಖತನದಾಗಿ ನಾವು ಮೂರ್ಖರಾಗಿ ವರ್ತಿಸಲ್ಲ. ಅದಕ್ಕೆ ಒಂದು ಉದಾಹರಣೆ ಹೇಳ್ಬಿಟ್ಟು ನನ್ನ ಮಾತನ್ನು ಮುಗಿಸ್ತೀನಿ. ರಾಜಸ್ಥಾನದಲ್ಲಿ ಗಲಾಟೆ ಆಗ್ತಿದೆ. ಏನ್ ಗಲಾಟೆ ಆಗ್ತಿದೆ? ಯಾರಿಗಾದ್ರೂ ಗೊತ್ತಿದೆಯಾ ರಾಜಸ್ಥಾನದ ಗಲಾಟೆ ಏನು ಅಂತ? ಜೈಪುರದಲ್ಲಿ ಸಿ ಮೈಸೂರ್ ಪಾಕ್ ನ ಸೇಲ್ ಮಾಡ್ತಿದ್ರು ಎಲ್ಲರೂ, ಅಂಗಡಿಗಳಲ್ಲೆಲ್ಲ ಕಡೆಯಲ್ಲಿ ಸೇಲ್ ಮಾಡ್ತಾ ಇದ್ರು. ಪಾಕ್ ಅಂತ ಬಂದ್ಬಿಟ್ಟಿದೆ, ಅದು ಪಾಕಿಸ್ತಾನ ಆಯ್ತು ಅಂದಾಗ ಮೈಸೂರು ಶ್ರೀ ಅಂತ ಹೆಸರು ಮಾಡ್ತಿದ್ದಾರೆ. ಎಂಥ ದಡ್ಡತನ ಅಂದ್ರೆ ಅದು ಮೈಸೂರು ಪಾಕ್ ಅನ್ನುವ ಪದ, ಪಾಕ್ ಅನ್ನುವುದು ಪಾಕ, ಪಾಕಶಾಸ್ತ್ರ, ಪಾಕ ಅಂದ್ರೆ ನಮಗೆ ಪಕ್ಷ ಅಥವಾ ಪಾಕ, ಯಾವುದೇ ಬೆಲ್ಲದ ಪಾಕ ಆಗ್ಬೋದು, ಸಕ್ಕರೆ ಪಾಕ, ಅದು ಪಾಕ ಅನ್ನುವ ಕನ್ನಡ ಪದ, ಅದು ಹೆಂಗೋ ಪಾಕ ಕುತ್ಕೊಂಡಿದೆ. ಆ ಜ್ಞಾನವೇ ಇಲ್ಲದೆ, ಅದು ಕನ್ನಡದ ಪದ ಅನ್ನುವಂತ ಜ್ಞಾನವೇ ಇಲ್ಲದೆ ಇವತ್ತು ಪಾಕಿಸ್ತಾನ ಅನ್ಬೇಡ, ಅದನ್ನು ಮೈಸೂರು ಶ್ರೀ ಅಂತ ಮಾಡಿದ್ರೆ ಆ ನಿಮ್ಮ ಮೂರ್ಖತನ ಜಗತ್ತಿಗೆ ಗೊತ್ತಾಗುತ್ತೆ. ನೀವೇನು ಕಲಿದೆ ಸ್ಟೆಂಟೆಡ್ ಕ್ರೊಕೊಡೈಲ್ಗಳಾದ್ರೆ ಈ ಮೂರ್ಖರ ಗುಂಪಿನಲ್ಲಿ ಒಬ್ಬರಾಗಿ ಸೇರ್ಕೊಳ್ತೀರಾ. ಹಾಗೆ ಸೇರ್ಕೊಳ್ಬಾರ್ದು ಅಂದ್ರೆ ನಿಮ್ಮ ಪಾಡಿಗೆ ನೀವು ಏನ್ ನಿಮಗೆ ಸಂತೋಷ ಪಡ್ಬೋದು ಅನ್ಸುತ್ತೋ ಆ ಹೊಸತನ್ನ ಕಲಿತಾ ಕಲಿತಾ ಇರಿ. ಅದಷ್ಟೇ ಬದುಕಿನ ಸೂತ್ರ ಅಂತ ಹೇಳ್ಬಿಟ್ಟು ನನ್ನ ಮಾತನ್ನ ಮುಕ್ತಾಯಗೊಳಿಸ್ತೀನಿ. ಗಲಾಟೆ ಮಾಡಿದ್ರೆ ಕೇಳಿದ್ರಪ್ಪ, ಬಹಳ ಖುಷಿ ಆಯ್ತು. ವಿದ್ಯಾರ್ಥಿಗಳು ಕೂತ್ಕೊಂಡು 45 ನಿಮಿಷ ಮಾತಾಡೋದು ಬಹಳ ಕಷ್ಟ ನಂಗೆ. ಗಲಾಟೆ ಮಾಡದೆ ಕೇಳಿದ್ರಿ. ಈ ಅವಕಾಶವನ್ನು ಕೊಟ್ಟಂತಹ ನಿಮ್ಮ ಕುಲಪತಿಗಳಾದಂತಹ ಪ್ರೊಫೆಸರ್ ನಿರಂಜನ್ ಮಾನಳ್ಳಿ ಅವರಿಗೆ ಮತ್ತು ಎಲ್ಲ ಬೋಧಕ ವೃಂದಕ್ಕೆ ನನ್ನ ವಂದನೆಗಳನ್ನ ಈ ಮೂಲಕ ತಿಳಿಸ್ತಾ ಇದ್ದೀನಿ. ನಮಸ್ಕಾರ. ಕೇಳಿದ್ರೆ ಖಂಡಿತ ಕೇಳ್ಬೋದು, ಏನಾದ್ರೂ ಕೇಳ್ಬೋದು,
ಸ್ನೇಹಿತರೆ,
ಆರಾಮಾಗಿ ಕೇಳ್ಬೋದು. ಪ್ರಶ್ನೆ ಕೇಳಿ ಆ ಮೈಕ್ ಕೊಟ್ಬಿಡಿ ಅವಾಗ, ಅಥವಾ ಅವ್ರಿಗೆ ಪ್ರಶ್ನೆ ಕೇಳೋದಕ್ಕೆ ಮೈಕ್ ಕೊಟ್ಬಿಟ್ಟು ನಾನು ಕೊಡ್ತೀನಿ. ನಾನು ಬಹುತೇಕ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ active, whether it's Facebook or Instagram or email or WhatsApp, ಎಲ್ಲ ಕಡೆಗೂ ಇರ್ತೀನಿ ನಾನು. ಓಕೆ, ಏನೇ ಪ್ರಶ್ನೆ ಬಂದ್ರು ನಂಗೆ ಕೇಳ್ಬೋದು, ಉತ್ತರಿಸ್ತೀನಿ ನಾನು. ಫೋನ್ ಮಾತ್ರ ಮಾಡಬೇಡಿ ಅಷ್ಟೇ. ಸೊ ಫೋನ್ ಮಾತ್ರ ಎನ್ಕರೇಜ್ ಮಾಡಲ್ಲ, ಎಲ್ಲರೂ ಫೋನ್ ಮಾಡೋದು ನಾನು. ಬಟ್ ಏನಾದ್ರೂ ಒಂದು ಪ್ರಶ್ನೆಗಳು ಬಂತು ಅಂದ್ರೆ ಖಂಡಿತವಾಗಿ ಉತ್ತರಿಸ್ತೀನಿ. ಇಲ್ಲಿ ಸಂಕೋಚ ಆಗಿದ್ರು ನೀವು ಅನಂತರ ಸಂಕೋಚವನ್ನ ಕಳಚಿ ಪ್ರಶ್ನೆ ಕೇಳಿ. ಯಾಕಂದ್ರೆ ನಾನು LGBT activist ಆದ್ರಿಂದ ನನಗೆ ಆ ಸಂಗತಿಗಳ ಬಗ್ಗೆ ಪ್ರಶ್ನೆಗಳನ್ನ ವಿದ್ಯಾರ್ಥಿಗಳು ತುಂಬಾ ಕೇಳ್ತಾರೆ. ನಾನು ಮೊನ್ನೆ ಜೈನ್ಸ್ ಯೂನಿವರ್ಸಿಟಿಯಲ್ಲಿ ನನ್ನನ್ನ LGBT subject ಬಗ್ಗೆ ಮಾತಾಡೋಕೆ ಕರೆದಿದ್ರು. ನಾನು ಮಾತಾಡಿದೆ, ಸುಮಾರು 30 ನಿಮಿಷ ಮಾತಾಡಿದೆ. ವಿದ್ಯಾರ್ಥಿಗಳು ಪ್ರಶ್ನೆ ಕೇಳೋದಕ್ಕೆ ತೆಗೆದುಕೊಂಡಂತ ಸಮಯ 1 ಗಂಟೆ. ಕಂಟಿನ್ಯೂಸ್ ಆಗಿ ಮಾತಾಡ್ಸಿದ್ದಾರೆ ನನ್ನ. ಎಲ್ಲರಿಗೂ ಅನುಮಾನಗಳು, ಯಾಕಂದ್ರೆ it's something to do with individual life. ಎಲ್ಲರಿಗೂ ಏನೇನೋ ಅನುಮಾನಗಳು ಕೇಳ್ತಾ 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 ಹೌದು ಆ ತರ ಸಬ್ಜೆಕ್ಟ್ ಇದರಿಂದ ಇದು ಮಾಡಿದ್ರು. ಅದಕ್ಕೆ ಯಾವುದೇ ಸಬ್ಜೆಕ್ಟ್ ಆದ್ರೂ ನನಗೆ ಪ್ರಶ್ನೆಗಳನ್ನ ಅನಂತರ ಆದ್ರೂ ಕೊಟ್ಟು ಕಳಿಸಿ. ನೀವು ಇವಾಗ ಕೇಳೋದಕ್ಕೆ ಸಂಕೋಚ ಆದ್ರೆ ನನಗೆ ಗೊತ್ತಿದ್ರೆ, ಉತ್ತರ ಗೊತ್ತಿದ್ರೆ ಉತ್ತರಿಸ್ತೀನಿ, ಇಲ್ದಿದ್ರೆ ಯಾರನ್ನಾದ್ರೂ ಡೈರೆಕ್ಟ್ ಮಾಡ್ತೀನಿ ನಿಮಗೆ, ಇಂಥವ್ರ ಹತ್ರ ಕೇಳಿ ನಿಮಗೆ ಉತ್ತರ ಸಿಗ್ಬಹುದು ಅನ್ನುವಂತ ಒಂದು ಸರಿಯಾದ ಮಾರ್ಗದರ್ಶನವನ್ನ ಕೊಡುವಂತೆ ಅಂತ ಹೇಳ್ತೀನಿ.
So I know you have been a great advocate for inclusive society. So in the times where we have come to acknowledge fluid identity, what is your views of the latest trend of identifying oneself as a cat or a dog or a table? I'm sure you also are aware of this. So is it an effort to recenter the anthropocentrism, or what is it? I mean, as a teacher of gender studies, I also kind of, will be in a tough situation to explain my students about this kind of trend. So what is your views about it?
ಅದು why do you identify also ಅಂತ ಅಲ್ವಾ?
Yes.
ಹಾಗೆ ಈ ಪ್ರಶ್ನೆ ತುಂಬಾ ಕೇಳ್ತಾರೆ ಎಲ್ಲಾ ಕಡೆಗೆ. ನಾನು ಹೋದಲ್ಲೆಲ್ಲ, ಕಾಲೇಜ್ ಹೋದಲ್ಲಿ ಅಥವಾ ಬೇರೆ ಯಾವ್ದಾದ್ರು ಸಭೆಗೆ ಹೋದಲ್ಲಿ ನಾನು ಒತ್ತಾಯಪೂರ್ವಕವಾಗಿ ನಾನೊಬ್ಬ ಗೇ ಅಂತ ಹೇಳ್ತೀನಿ. ನಾನು ಸಾಮಾನ್ಯವಾಗಿ ಎಲ್ಲ ಕಡೆ ನನ್ನ ಸಹಪಾಠಿಗಳು ಎಷ್ಟೋ ಜನ ಮದುವೆ ಆಗಿ ನಾರ್ಮಲ್ ಲೈಫ್ ಸ್ಟೈಲ್ ಇದೆ. ಅವ್ರು ನೀ ಯಾಕೆ ಹೇಳ್ಕೊಳ್ತೀವಿ ಮಾರ್ರೆ, ಎಲ್ಲ ಕಡೆ ಹೋಗಿ ಹೇಳ್ಕೊಳಕ್ಕೆ ನಮ್ಗೇನ್ ಸಮಸ್ಯೆ ಇಲ್ಲ, ನಿನ್ ಪಾಡಿಗೆ ನೀನ್ ಇರು, ಇದು ಮತ್ತೆ ಮತ್ತೆ ಹೇಳ್ಬೇಡ. So what you are saying identity. ನಾನು ಯಾಕೆ ಹೇಳ್ತೀನಿ ಅಂದ್ರೆ, ನೀವು 25 ವರ್ಷದವರಾದಾಗ ನೀವು ಹುಡುಗಿ ಆಗಿರ್ಲಿ ಹುಡುಗ ಆಗಿರ್ಲಿ, ನಿಮ್ಮಮ್ಮ ಅಪ್ಪ ನೀವು ಹುಡುಗಿ ಆಗಿದ್ರೆ ನಿಮ್ಗೆ ಚಂದ ಚಂದ ಹುಡುಗನ ಫೋಟೋಗಳನ್ನು ತಂದು ತೋರಿಸಿ ಯಾರನ್ನ ಮದುವೆ ಆಗ್ತೀಯಾ ಅಂತ ಕೇಳ್ತಾರೆ. ನೀವು ಹುಡುಗ ಆಗಿದ್ರೆ ಚಂದ ಚಂದ ಹುಡುಗಿಯರ ಫೋಟೋಗಳನ್ನ ತಗೊಂಡ್ಬಂದು ನಿಮ್ಗೆ ತೋರಿಸಿ ಯಾರನ್ನ ಮದುವೆ ಆಗ್ತೀಯಾ ಅಂತ ಕೇಳ್ತಾರೆ. ನೀ ಗೇ ಅಂತ ಹೇಳಿದ್ರೆ ಹೇಳ್ಕೊಂಡ್ರೆ ಅಪ್ಪ ಅಮ್ಮನ ಮುಂದೆ ಅವ್ರು ಚಂದ ಚಂದ ಹುಡುಗನ ಫೋಟೋ ತಗೊಂಡು ಯಾವ ಜೊತೆ ನೀನ್ ಡೇಟಿಂಗ್ ಮಾಡಕ್ ಇಷ್ಟಪಡ್ತೀಯಾ ಅಂತ ನನ್ನ ಕೇಳಲ್ಲ.
ಯಾರ ಜೊತೆ ಜೀವನ ಮುಂದುವರಿಸಬೇಕು ಅಂತ ಅನ್ಕೊಳ್ತೀಯ ಅಂತ ನಮ್ಮ ಅಮ್ಮ ಕೇಳಲ್ಲ, ನಮ್ಮ ಅಪ್ಪ ಕೇಳಲ್ಲ. ಸಮಾಜದಲ್ಲಿ ಆ ಬದಲಾವಣೆ ಬರುವ ತನಕ ನಾವು ಇದನ್ನ ಒತ್ತಾಯಪೂರ್ವಕವಾಗಿ ಹೇಳ್ತಾ ಇರ್ಬೇಕಾಗುತ್ತೆ. Because it's minority. Majority ಇದ್ದವ್ರು ಯಾವಾಗ್ಲೂ ತಮ್ಮದೇ ಸತ್ಯ ಅನ್ಕೊಂಡು ಬದುಕ್ತಾ ಇರ್ತಾರೆ ಎಲ್ಲ ಕಡೆಯಲ್ಲಿ. ಯಾವುದು ದೊಡ್ಡ ಸಂಖ್ಯೆಯಲ್ಲಿರುತ್ತೋ ಅವ್ರು ನಾವೇ ಸತ್ಯ ಅನ್ಕೊಳ್ತಾರೆ. ಯಾವಾಗ ಮೈನಾರಿಟಿಗಳು ಬೇರೆ ಕ್ರಮ, ಬದುಕಿನ ಕ್ರಮ ಇರುತ್ತೋ ಅದನ್ನ ನಿಸರ್ಗಕ್ಕೆ ವಿರೋಧ ಅಂತ ಹೇಳಿ ಅದಕ್ಕೆ ಇದು ಹಾಕ್ಬಿಟ್ಟು ಒಂದು ಹೆಸರು ಕೊಟ್ಬಿಟ್ಟು ಅದನ್ನ ವಿರೋಧಿಸೋಕೆ ಶುರು ಮಾಡ್ತಾರೆ. ಇಲ್ಲ ನೀವು ಸುಮ್ಮನೆ ಬಿಡಿ, ಅದನ್ನೆಲ್ಲ ಮಾತಾಡಬೇಡಿ ಅಂತ ನಿಮ್ಮ ಬಾಯಿ ಕಟ್ಟಕ್ ಹೋಗ್ತಾರೆ. ಅದು ಸಾಧ್ಯ ಇಲ್ಲ, ಮಾತಾಡಲೇಬೇಕಾಗತ್ತೆ. ಮಾತಾಡದೆ ಉಳಿದಿರೋದಕ್ಕೆ ಇಂತಿಷ್ಟು ಸಮಸ್ಯೆಗಳು ಬಂದಿದೆ. ಯಾರು ಮಾತಾಡಲಿಲ್ಲ ನನ್ನ ಕಾಲೇಜ್ ಡೇಸ್ ಅಲ್ಲಿ ಅನ್ನೋ ಕಾರಣಕ್ಕಾಗಿ ನಾನು ಕ್ಲೋಸೆಟ್ ಆಗಿ ಉಳ್ಕೋಬೇಕಾಯ್ತು. ಹೆದರ್ಕೊಂಡು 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 ಬದುಕಬೇಕಾಯ್ತು. ಯಾವಾಗ ಅವನ್ನೆಲ್ಲ ಬಿಟ್ಟು ನಾವು ಧೈರ್ಯದಿಂದ ಮಾತಾಡೋಕ್ ಶುರು ಮಾಡ್ತೀವೋ ಅವಾಗ ಎಲ್ಲರೂ ನಿಮ್ಮ ಜೊತೆಲಿ ಆ ಮಾತುಗಳನ್ನ ಮಾತಾಡೋಕ್ ಶುರು ಮಾಡ್ತಾರೆ. ಆ ವೊಕ್ಯಾಬ್ಯುಲರಿ ಬೆಳೀತೆ. ಕನ್ನಡದಲ್ಲಿ ಪದಗಳು ಕೂಡ ಇಲ್ಲ. ನಿಮ್ಗೆ ಏನಾದ್ರು ಬೇಕು ವಿವರಿಸ್ಬೇಕು, ಒಂದು LGBT ಸಮಸ್ಯೆಗಳನ್ನ ಹೇಳ್ಬೇಕಾದ್ರೆ ಅದಕ್ಕೆ ಸೂಕ್ತವಾದಂತಹ ಪದಗಳೇ ಇಲ್ಲ. ಸೊ ಅದೆಲ್ಲ ಬದಲಾಗಬೇಕು ಅಂತಂದ್ರೆ ನಾವು ಇದ್ದೀವಿ ಅಂತ ಮತ್ತೆ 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 ಹೇಳ್ಕೊಡ್ಬೇಕು. ಸೊ ಆ ಕಾರಣಕ್ಕಾಗಿ so telling about our identity is very very important for a minority. May not be for majority, but a minority person it's always important.
ನೀವು ಮುಖ್ಯ ಭಾಷಣ ಮಾಡುವಾಗನೇ ಈ ವಿಷಯಗಳು ಒಂದಷ್ಟು ತಗೋತೀರಾ ಅಂತ ಅನ್ಕೊಂಡೆ, ಆದ್ರೆ ನೀವು ಅದನ್ನೆಲ್ಲ ಬಿಟ್ರಿ. ನಮ್ಮ ವಿದ್ಯಾರ್ಥಿಗಳಿಗೆ ಎಲ್ರಿಗೂ ಕೂಡ, ಇಲ್ಲಿನ ವಿದ್ಯಾರ್ಥಿಗಳಿಗೆಲ್ಲ, ಇಡೀ ಜಗತ್ತಿನ ವಿದ್ಯಾರ್ಥಿಗಳಿಗೂ ಕೂಡ ಬೇಸಿಕ್ಕು ಈ ನಾಲೆಡ್ಜ್ ಬೇಕು ಸರ್. ಯಾಕಂದ್ರೆ ತುಂಬಾ ಜನ ಕನ್ಫ್ಯೂಸ್ ಇದೆ, ಬರೀ ವಿದ್ಯಾರ್ಥಿಗಳಿಗೆ ಅಷ್ಟೇ ಅಲ್ಲ, ದೊಡ್ಡವ್ರಿಗೂ ಕೂಡ ತುಂಬಾ ಕನ್ಫ್ಯೂಷನ್ ಇದೆ. ಇದ್ರ ಬಗ್ಗೆ ಅರ್ಥನೇ ಆಗಿಲ್ಲ, ಹೇಳಿರೋ ಅರ್ಥ ಆಗದೆ ಇರುವಂತಹ ಸ್ಥಿತಿನಲ್ಲಿ ಈ ಸಮಾಜ ಒಂದು ರೀತಿಯಲ್ಲಿ ನರಳುತ್ತಾನೆ ಇದೆ ಅಂತಾನೆ ನನಗೆ ಅನ್ಸುವಂಥದ್ದು. ಬೇಸಿಕಲಿ ಯಾವ ವಯಸ್ಸಲ್ಲಿ ಈ ತರ ಹಾರ್ಮೋನ್ ಚೇಂಜಸ್ ಆಗುತ್ತೆ, ಯಾಕಾಗತ್ತೆ, ಇದು ಎಷ್ಟು ನಾರ್ಮಲ್, ಈ ಥರದ್ದು ಒಂದು ಬೇಸಿಕ್ ಒಂದು ಮಾತು ಹೇಳಬೇಕು.
ಅಲ್ಲ, ಅದಕ್ಕೆ ಮತ್ತೊಂದು ಸಭೆಯನ್ನು ಸೇರಿಸ್ಬೇಕಾಗುತ್ತೆ, ಯಾಕಂದ್ರೆ ಅದು ದೊಡ್ಡ ವಿಷಯ. ಅದು ನಂದೊಂದು ಒಳ್ಳೆ ಪ್ರೆಸೆಂಟೇಶನ್ ಇದೆ, 30 ನಿಮಿಷದ ಪ್ರೆಸೆಂಟೇಶನ್ ಮಾಡ್ತೀನಿ ನಾನು. ಮಾಡ್ಬಿಟ್ಟು ಮತ್ತೆ ಒಂದು 30 ನಿಮಿಷದ ಮಾತುಕತೆ ಸಂವಾದಗಳಾಗುತ್ತೆ. ತುಂಬಾ ಯಶಸ್ವಿ, ಎಲ್ಲ ಕಡೆ ಮಾಡ್ತೀನಿ, ಎಲ್ಲ ಕಾಲೇಜ್ಗಳಲ್ಲಿ ಮಾಡ್ತೀನಿ, ಎಲ್ಲ ಕಾರ್ಪೊರೇಟ್ ನಲ್ಲಿ ಮಾಡ್ತೀನಿ, ನಾನು ತುಂಬಾ ಕಡೆ ಮಾಡ್ತೀನಿ. ಅದಕ್ಕೆ ಇನ್ನೊಮ್ಮೆ ಬರ್ತೀನಿ, ಯಾಕೆಂದ್ರೆ ಅದು ದೊಡ್ಡ ಸಬ್ಜೆಕ್ಟ್ ಅದು. ಹಾಗೆ ಇದು ಇವತ್ತಿನ ಜೊತೆ ಸೇರಿಸ್ಲಿಲ್ಲ ನಾನು, ಯಾಕಂದ್ರೆ ಇವತ್ತಿನ ಸಬ್ಜೆಕ್ಟ್ ಬೇರೆ ಇತ್ತು, ನನಗೆ ಸೇರಿಸ್ಲಿಲ್ಲ. ಬಟ್ ಏನಪ್ಪಾ ಅಂದ್ರೆ ಒಂದು ಸಂತೋಷ ಏನಾಗುತ್ತೆ ಗೊತ್ತಾ, ನನ್ನ ಕಾಲಘಟ್ಟದಲ್ಲಿ ವೇದಿಕೆ ಮೇಲೆ ನಿಂತ್ಕೊಂಡು ಹಿಂಗೆ ಯಾರಾದ್ರೂ ಮಾತಾಡ್ಬಿಟ್ಟಿದ್ರೆ ಈ ವಿಷಯದಲ್ಲಿ ಅವನನ್ನ ಡಿಬಾರ್ ಮಾಡ್ತಾ ಇದ್ರು.
ಯಾರಾದ್ರೂ LGBT subject ನ ವೇದಿಕೆ ಮೇಲೆ ನಿಂತು ಮಾತಾಡಿದ್ರೆ ಆ ವಿದ್ಯಾರ್ಥಿನ ಡಿಬಾರ್ ಮಾಡಿರ್ತಾ ಇದ್ರು. ಇವತ್ತು ಬದಲಾವಣೆ ಹೆಂಗಾಗಿದೆ ಅಂದ್ರೆ, ಉಪನ್ಯಾಸಕರೇ ಸರ್ ಅದ್ರ ಬಗ್ಗೆ ಸ್ವಲ್ಪ ಜಾಸ್ತಿ ಮಾತಾಡಿ ಅಂತ ಕೇಳುವ ಬದಲಾವಣೆ ಆಗಿದೆ. Which is a great achievement actually. ಯಾಕಾಯ್ತು ಅಂದ್ರೆ, ನಮ್ಮ ಸರ್ವೋಚ್ಚ ನ್ಯಾಯಾಲಯ ಏನಿದೆಯೋ ಸುಪ್ರೀಂ ಕೋರ್ಟ್ ಸರಿಯಾಗಿ ಹೇಳ್ತು, ಅವರು ಕೂಡ ನಮ್ಮಂತೆ ಅವ್ರ ತರ ಅವ್ರು ಬದುಕೋಕ್ ಬಿಡಿ ಅಂತ ಹೇಳಿ, ಅವ್ರು ಯಾರು ಕ್ರಿಮಿನಲ್ಸ್ ಅಲ್ಲ ಅಂತ ಹೇಳಿದ್ರಿಂದ ಈ ಬದಲಾವಣೆ ನಮ್ಮ ಕಾಲೇಜುಗಳಲ್ಲಿ, ವಿಶ್ವವಿದ್ಯಾಲಯಗಳಲ್ಲಿ ಬಂದಿದೆಯೇ ಹೊರತಾಗಿ ಇದು ಮುಂಚೆ 20 ವರ್ಷಕ್ಕೆ ಮುಂಚೆ ಹಿಂಗೆಲ್ಲ ಮಾತಾಡೋಕೆ ಸಾಧ್ಯ ಇರಲಿಲ್ಲ. ಆ ದೃಷ್ಟಿಯಿಂದ ಬೇಕಂದ್ರೆ ಮತ್ತೊಮ್ಮೆ ನಿಮ್ಮಲ್ಲಿ ಬಂದು ನಾನು neat presentation, power point presentation ಇದೆ, ನನ್ನ ಫಸ್ಟ್ ಕ್ಲಾಸ್ ಆಗಿದೆ. ಸೊ ಮಾಡಿ ನಿಮ್ ಜೊತೆ ಆ ವಿಷಯವಾಗಿ ಮಾತಾಡಿ ಹೆಚ್ಚಿನ ಚರ್ಚೆಯನ್ನ ಮಾಡ್ತೀನಿ.
ಅದು ನ್ಯಾಚುರಲ್ ಅಂತ ಹೇಳ್ಬೇಕು.
ಈ ಅಯ್ಯೋ ಖಂಡಿತವಾಗಿ ನ್ಯಾಚುರಲ್ ಅನ್ನುವಂಥದ್ದು ಯಾವ ಅನ್ನುವ ಇದು ಕೇಳಿದ್ರೆ ನಿಮಗೆ ನಿಸರ್ಗ ಸಹಜ ಏನ್ ಸರ್, ನಿಮ್ದು ಅನೈಸರ್ಗಿಕ ಸಾರ್ ಅಂತ. ಯಾಕೆ ಅವ್ರ ವಾದ ಏನಿರುತ್ತೆ, ನೈಸರ್ಗಿಕವಲ್ಲದ್ದು ಅಂತ ಹೇಳೋದಕ್ಕೆ ಏನು ಅಂತಂದ್ರೆ, ನಿಸರ್ಗದಲ್ಲಿ ಯಾವುದಿಲ್ಲೋ ಅದನ್ನು ನಾವು ಮಾಡಬಾರ್ದು ಅನ್ನುವಂಥದ್ದು ಒಂದು ವಾದ. ಬಟ್ ನಿಸರ್ಗದಲ್ಲಿ ನಮಗೆ ಬೇಕಾದಷ್ಟು ಕಾಣುತ್ತೆ, ಗಂಡು ಸಿಂಹ ಗಂಡು ಸಿಂಹ ಜೊತೆ ಇರೋದು ಕಾಣಿಸುತ್ತೆ, ಗಂಡು ನಾಯಿ ಗಂಡು ನಾಯಿ ಜೊತೆ ಬೇಕಾದಷ್ಟು ನೀವು ಗೂಗಲ್ ಮಾಡಿದ್ರೆ ಸಿಗುತ್ತೆ. ಬಟ್ ಅದಲ್ಲ ಸಮಸ್ಯೆ. ಇವಾಗ ನೀವು ಎಲ್ಲ ನಿಸರ್ಗದಲ್ಲಿ ಇದ್ದಿದ್ದೇ ಮಾಡ್ತೀರಾ ಅಂತ ಕೇಳಿ ನೋಡಿ. ಇವಾಗ ಉದಾಹರಣೆಗೆ ನಿಸರ್ಗದಲ್ಲಿ ಯಾವ ಪ್ರಾಣಿಗಳು ಮದುವೆ ಆಗ್ತವೆ? ಮದುವೆ ಆಗಲ್ಲ. ಅವು ಏನ್ ಮಾಡ್ತವೆ? ಕೂಡ್ತವೆ, ಮರಿ ಮಾಡ್ಕೊಳ್ತವೆ, ಅದಕ್ಕೆ ವಿದ್ಯೆಗಳನ್ನ ಕಲಿಸಿ ಹೊರಟೋಗ್ತವೆ, ಇನ್ನೊಂದು ಸಂಬಂಧವನ್ನು ಹುಡ್ಕೊಳ್ತವೆ. ಅದು ನಿಸರ್ಗ ಸಹಜ ತಾನೆ. ನಾವ್ಯಾಕೆ ಅದನ್ನ ಬಿಟ್ಟಿಲ್ಲ? ಮದುವೆ ಆಗಿ ಮಕ್ಕಳಾಗಿ ಮಕ್ಕಳಿಗೆ ಒಂದಿಷ್ಟು 10ನೇ ಕ್ಲಾಸ್ PUC ನ ಮಾಡಿಸ್ಬಿಟ್ಟು ನನ್ನ ಮದುವೆ ಮಾಡ್ಕೊಳ್ತೀನಪ್ಪ ಅಂದ್ಬಿಟ್ಟು ಯಾಕೆ ನಮ್ಮನ್ನ ಬಿಡ್ತಾ ಇಲ್ಲ ಸರ್? ನೀವು ಎಲ್ಲವನ್ನೂ ನಿಸರ್ಗ ಸಹಜ. ಈ ನಿಸರ್ಗ ಸಹಜ ಅಂತ ಅಂದ್ಬಿಟ್ಟು ಯಾರು ಹೇಳ್ತಾರೆ ಅಂದ್ರೆ, ಎಷ್ಟೋ ಜನ ಈ ಮಠಾಧೀಶರು ಹೇಳ್ತಾ ಇರ್ತಾರೆ ಅದು ಅನೈಸರ್ಗಿಕ ಅಂತ. ಆ ಪುಣ್ಯಾತ್ಮನೇ ಮದುವೆ ಆಗದೆ ಸನ್ಯಾಸಿಯಾಗಿ ಕುತ್ಕೊಂಡಿದ್ದಾನೆ ಅಲ್ಲಿ, ಅವನೇ ಮದುವೆ ಆಗಿಲ್ಲ, ನಮಗೆ ಇದು ಅನೈಸರ್ಗಿಕ ಅನ್ನುವಂತ ಒಂದು ಮಾತು ಹೇಳ್ತಾರೆ. ಸೊ ಇವೆಲ್ಲ ಸುಳ್ಳು, ಹುಸಿವಾದಗಳು. ಸೊ ಅದರಿಂದ ನಂಬೋದು ಬೇಡ. ಇನ್ನೂ ಒಂದು ಮತ್ತೊಂದು ಏನ್ ಮಾಡ್ತಾರೆ ಅಂದ್ರೆ, ಇನ್ನೊಂದು ತುಂಬಾ ಜಾಣತನದ ಒಂದು ಮಾತು ಹೇಳ್ತಾರೆ, ಅದನ್ನು ಹೇಳ್ಬಿಡ್ತೀನಿ, ಮುಂದಿನ ಸಲ ಬೇರೆ ತಗೊಳ್ತೀನಿ ನಾನು. ಏನಂದ್ರೆ, ಈ ಗಂಡು ಹೆಣ್ಣಿನ ಕೂಡುವಿಕೆ ಅಂತೇನಿದೆಯೋ ಅದರ ಮೂಲ ಉದ್ದೇಶ ಇರೋದು ಸಂತಾನೋತ್ಪತ್ತಿಗಾಗಿ ಅನ್ನುವಂಥ ಒಂದಿದು. ಆದ್ರೆ ನೀವಿಬ್ರು ಕೂಡ ಸಂತಾನೋತ್ಪತ್ತಿ ಆಗುವುದಿಲ್ಲವಾದ ಕಾರಣ ನೀವು ಅದನ್ನು ಮಾಡಬಾರದು ಅನ್ನುವಂಥ ಒಂದು ಹೇಳ್ತಾರೆ. ಸೊ ಅವ್ರಿಗೆ ಒಂದು ಮಾತು ಹೇಳಿ, ನೀವು ಸರಿಯಪ್ಪ, ಸಂತಾನೋತ್ಪತ್ತಿಗಾಗಲ್ವಾ? ಇವಾಗ ಮದುವೆ ಆದ್ಮೇಲೆ ಒಂದ್ 2-3 ವರ್ಷಕ್ಕೆ 2 ಮಕ್ಕಳು ಹುಟ್ಬಿಡ್ತಾವ. ಹುಟ್ಟಿದ್ಮೇಲೆ ಲೈಫ್ ಲಾಂಗ್ ಇಬ್ರು ಗಂಡ ಹೆಂಡತಿ ಕೂಡಬಾರ್ದು ಅಂತ ರೂಲ್ ಮಾಡಿ. ಯಾಕಂದ್ರೆ ನಿನ್ನ ಇನ್ನು ಬೇಡ, ಪ್ರೊಡಕ್ಷನ್ ಬೇಕಾಗಿಲ್ಲ ನಿಮ್ಗೆ, ಆಯ್ತು ಸಂತಾನೋತ್ಪತ್ತಿ ಆಗೋಗ್ಬಿಟ್ಟಿದೆ, ಏನೇನೇನೇನು ಮಾಡಬೇಡಿ, ಇನ್ನ ಸುಮ್ಮನೆ ಬಿಡಿ ನೀವು ಅಂತ ಅಂದ್ಬಿಟ್ರೆ ಬಾಯಿ ಬಾಯಿ ಬಡ್ಕೊಂಡ್ಬಿಡ್ತಾರೆ. ಅವಾಗ ನಿಮ್ಗೆ ಗೊತ್ತಾಗುತ್ತೆ ಅದು ಎಷ್ಟು ಸುಳ್ಳಿನ ವಾದ ಅಂತ. ಹಿಂಗೆ ಸುಳ್ಳುಗಳನ್ನೇ ಹೇಳಿ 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 ನಮ್ಗೆ ನಂಬಿಸ್ಬಿಟ್ಟಿರ್ತಾರೆ ನಮ್ಗೆಲ್ಲರಿಗೂ. ಕಪ್ಪು ಬ್ಲಾಕ್ ಸ್ವ್ಯಾನ್ ಅನ್ನೋದು ಇಲ್ಲೇ ಇಲ್ಲ, ಇದೆ. ಆ ಬ್ಲಾಕ್ ಸ್ವಾನ್ ಒಪ್ಕೊಳ್ತಾ ಇರೋದಕ್ಕೆ ಕೊಡುವಂತಹ ಸುಳ್ಳಿನ ನೆಪಗಳು ಇವೆಲ್ಲವೂ, ಇವ್ಯಾವು ಸತ್ಯವಲ್ಲ. ಪುಣ್ಯಕ್ಕೆ ನೀವು you are in such a wonderful age. ಏನು ನಿಮ್ಮ ಪ್ರಾಧ್ಯಾಪಕರು ಹೇಳ್ತಿದ್ರು ಇಂಟರ್ನೆಟ್ ಹೇಳುತ್ತೆ ನಿಮ್ಗೆ ಎಷ್ಟೋ ಸಂಗತಿಗಳನ್ನ. ಹೋಗಿ ಗೂಗಲ್ ಮಾಡಿ, ಎಷ್ಟೋ ಸುಳ್ಳು ಮಾಹಿತಿಗಳಿದ್ರು ಸತ್ಯವೂ ಇರುತ್ತೆ, ಅಲ್ಲಿ ಬೇಕಾದಷ್ಟು ಸತ್ಯವೂ ಇರುತ್ತೆ, ಜ್ಞಾನವೂ ಇರುತ್ತೆ. ಸೊ ಅದರಿಂದ ನಿಮ್ಗೆ ಗೊತ್ತಾಗುತ್ತೆ. ನಮ್ಮ ಕಾಲ ಏನೇನೇನೇನೇನೇನು ಇರ್ಲಿಲ್ಲ, ಪುಸ್ತಕವೂ ಇಲ್ಲ, ಪೇಪರು ಇಲ್ಲ, ಏನೂ ಇಲ್ಲ, ನಮ್ಗೆ ಏನ್ ಗೊತ್ತೇ ಆಗ್ತಿರ್ಲಿಲ್ಲ, ವಿಷಯಗಳೇ ಗೊತ್ತಾಗ್ತಿರ್ಲಿಲ್ಲ. ತುಂಬಾ ಕಷ್ಟಪಟ್ಟಿದ್ದೀವಿ ನಾವು. ನಿಮ್ಮ ವಯಸ್ಸು, ನಿಮ್ಮ ಕಾಲಘಟ್ಟ ನಮಗಿಂತ ಬೆಟರ್ ಅಂತ ಅನ್ಸುತ್ತೆ ನನಗೆ. ಸೊ ಎಲ್ಲರಿಗೂ ಗೊತ್ತಾಗತ್ತೆ, ಇದು ಯಾರು ಹೇಳ್ಕೊಡೋದಿಲ್ಲ. ಅಂದ್ರೆ ನಿಮ್ಗೆ 14 ವರ್ಷಕ್ಕೆ ಒಬ್ಬ ಮಗುವಿಗೆ 14 ಇಯರ್ಸ್ಗೆ ಅವನ ಲೈಂಗಿಕ ಆಸಕ್ತಿ ಏನು, ಸೆಕ್ಷುಯಾಲಿಟಿ ಅಂತ ಕರಿತೀವಿ ನಾವು ಇದನ್ನ, ಲೈಂಗಿಕ ಆಸಕ್ತಿ ಏನು ಅನ್ನೋದು ಗೊತ್ತಾಗ್ಬಿಡುತ್ತೆ. 14 ವರ್ಷಕ್ಕೆ ಒಬ್ಬ ಹುಡುಗಂಗೆ ಅವನಿಗೆ ಗಂಡು ಇಷ್ಟ ಆಗುತ್ತೋ ಅಥವಾ ಹೆಣ್ಣು ಇಷ್ಟ ಆಗುತ್ತೋ ಅಂತ ಅವನಿಗೆ ಗೊತ್ತಾಗುತ್ತೆ ಸಾಮಾನ್ಯ 14 ಇಯರ್ಸ್ಗೆ. ಅಥವಾ ಹುಡುಗಿಗಾದ್ರೂ ಅಷ್ಟೇ, ಅವಳಿಗೆ ಮತ್ತೊಬ್ಬ ಹುಡುಗಿ ಇಷ್ಟ ಆಗುತ್ತೋ ಅಥವಾ ಹುಡುಗ ಇಷ್ಟ ಆಗುತ್ತೋ ಅದು ಕೂಡ ಅವಳಿಗೆ ಗೊತ್ತಾಗುತ್ತೆ. ಯಾರು ನನ್ಗೆ ಇನ್ನೊಂದು ಕೇಳ್ತಾರೆ, ನೀವ್ ಯಾಕೆ ಸರ್ ಇಂಥ ಬದುಕು ಆಯ್ಕೆ ಮಾಡ್ಕೊಡ್ರಿ ಅಂತ. ಯಾರು ಹೋಗ್ಬಿಟ್ಟು ಇವತ್ತಿಂದ ನಾನು ಗೇ ಆಗಿರ್ತೀನಿ ಅಂತ ಆಯ್ಕೆ ಮಾಡ್ಕೊಳ್ಳಲ್ಲ, ನೆನ್ಪಿಟ್ಕೊಂಡಿರಿ. ನಿಮ್ಮನ್ನೇ ಕೇಳಿದ್ರೆ ಯಾರು, ನೀವು ಯಾರು ಹುಡುಗರು ಹುಡುಗಿಯರ ಆಸಕ್ತಿ ಇದೆಯೋ ಅವ್ರ ಹತ್ರ ಹೋಗ್ಬಿಟ್ಟು ನೀವು ಯಾವ್ದನ್ನ ನೀವು ಡಿಸೈಡ್ ಮಾಡಿದ್ರೆ ಹುಡುಗಿನ ಮಾತ್ರ ನಮ್ಗೆ ಇಷ್ಟಪಡ್ಬೇಕು ಅಂತ ನೀವು ಯಾವಾಗ ಡಿಸೈಡ್ ಮಾಡಿದ್ರೆ ನಿಮ್ಮ ಹತ್ರ ಆನ್ಸರ್ ಇದೆಯಾ? There is no answer for that. ಹಂಗೆ ಇಲ್ಲಿ ಕೂಡ ಇರಲ್ಲ, ಇದು ಆಯ್ಕೆ ಅಲ್ಲ, ಇದು ಬದುಕಿನ ಕ್ರಮ. ಸೊ ಅನ್ನುವಂಥದ್ದು ನೆನ್ಪಿಟ್ಕೊಂಡ್ರೆ ಸಾಮಾನ್ಯವಾಗಿ ಗೊತ್ತಾಗತ್ತೆ. 14 ವರ್ಷ ಗೊತ್ತಾದ್ರೂ ಹೆದರಿಕೆಯಿಂದ ನಾವು ಗೊತ್ತಾಗಿಲ್ಲ ಅನ್ನುವ ರೀತಿಯಲ್ಲಿ ನಟಿಸ್ತಾ ಇರ್ತೀವಿ, ನಟನೆ ಮಾಡ್ತೀವಿ ಎಷ್ಟೋ ಸಂದರ್ಭದಲ್ಲಿ. ಯಾಕಂದ್ರೆ ಎಷ್ಟೋ ಜನಕ್ಕೆ ಅವರ ದೇಹದ ಒಂದು ಚಲನೆ ಏನಿರುತ್ತಲ್ಲ, ಮೂವ್ಮೆಂಟ್ಸ್ ಇರುತ್ತಲ್ಲ, ಅದು ಫೆಮಿನಿನ್ ಆಗಿರುತ್ತೆ, ಅಂದ್ರೆ ಹೆಣ್ಣಿನ ತರ ಇರೋ ಸಾಧ್ಯತೆಗಳಿರುತ್ತೆ ಎಷ್ಟೋ ಹುಡುಗರಿಗೆ. ಅವ್ರು ಎಷ್ಟು ಬುಲ್ಲಿಂಗ್ ಅಂದ್ರೆ ಎಲ್ಲರೂ ರೇಗಿಸಿ ರೇಗಿಸಿ ಕಿಂಡಲ್ ಮಾಡಿ ಹೇಗಾಗುತ್ತೆ ಅಂದ್ರೆ ಅವರು ಮರದ ತರ ಹೆಚ್ಚು ಚಲನೆಯನ್ನೇ ಮಾಡದೆ ಮರದ ತರ ನಿಂತ್ಕೊಂಡು ಓಡಾಡೋದು, ಮರದ ತರ ಮಾತಾಡೋದು, ಬೇರೆ ಬೇರೆ ಧ್ವನಿ ತೆಗೆದು ಮಾತಾಡೋದು ಮಾಡಕ್ ಶುರು ಮಾಡ್ತಾರೆ. ಅದು ನೈಸರ್ಗಿಕ ವಿರೋಧ. ದೇವರು ನಿಮ್ಗೆ ಹೆಂಗ್ ಹುಟ್ಟಿಸಿರ್ತಾನೋ ಅದೇ ತರನೇ ಇರ್ಬೇಕಾಗತ್ತೆ.
ಅದು ಇಲ್ಲ ಅದು ಮಾಡ್ತಾ ಹೋಗ್ತಂದ್ರೆ ಅದು ನಿಮ್ಮ ಮನಸ್ಸಿನ ಮೇಲೆ ಪರಿಣಾಮವನ್ನು ಬೀರುತ್ತೆ. ನಿಮ್ಮ ಸಹಜತೆ ಬಿಟ್ಟು ಅಸಹಜತೆಗೆ ಹೋದ್ರೆ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ ನಿಮ್ಗೆ. ಅದನ್ನು ಮಾಡಬಾರ್ದು. ಸೊ ಅದರಿಂದ ನಿಮ್ಗೆ ಹೇಗಿರುತ್ತೋ, ನಿಮ್ಮ ಬದುಕು ಯಾವ ರೀತಿ ಇರಬೇಕೋ ಅದೇ ರೀತಿಯಲ್ಲೇ ನೀವು ಮುಂದುವರಿಯೋಕೆ ಇದು ಮಾಡಿ. ಗೊತ್ತಿಲ್ಲದವರಿಗೆ ತಿಳಿಸ್ಕೊಡಿ, ಈ ತರ ಇದೆ ಇದು ಅನ್ನೋದು. ಓಕೆ, ನಮಸ್ಕಾರ. ವಿದ್ಯಾರ್ಥಿ ಅಲ್ವಾ?
Sir.
ಎಲ್ಲಿ ಬರ್ತೀಯಾ? ಫಸ್ಟ್ ವಿದ್ಯಾರ್ಥಿ ಪ್ರಶ್ನೆ.
Sir, I have one doubt from ಚಿಕ್ಕವನಿದ್ದಾಗಿಂದ ಒಂದು ಪ್ರಶ್ನೆ ಸರ್. ಅಂದ್ರೆ ನೀವು ಹೇಳಿದ್ರಲ್ಲ, ನಮ್ಮ ಮನಸ್ಸಲ್ಲಿ ಏನ್ ಮಾಡುತ್ತೋ ಆ ತರ ಇದ್ ಮಾಡ್ಕೊಂಡಂದ್ರೆ ಲೈಫ್ ಹ್ಯಾಪಿ ಆಗಿರುತ್ತೆ ಅನ್ನ ಅಂತ. ಆ ರೀತಿಯಲ್ಲಿ ಸರ್, ನಾವು ಆಸ್ ಎ ಸ್ಟೂಡೆಂಟ್ಸು ನಾವು ಇವಾಗ ನಮ್ಮ ಮನೆಯಲ್ಲಿ ಹೋಗೋದು ಹೋಗೋದು ಅಂತಾರೆ. ಅಂದ್ರೆ ನಮ್ಮ ಮನಸ್ಸಲ್ಲಿ ಓದೋದೇನ, ಯಾವ್ದಾದ್ರು ಕೆಲ್ಸಕ್ಕೆ ಹೋಗೋಣ ಅಂದ್ರೆ ಒಂದ್ ರೇಂಜ್ ಅಲ್ಲಿ ಬಂದಾಗ, ಇವಾಗ 10th ಆದ್ಮೇಲೆ ಒಂದು PUC ಆದ್ಮೇಲೆ ಮನೆಯಲ್ಲಿ ಹೋಗಿ ಓದಿ ಅಂತಾರೆ, ಅದು ಅವ್ರ ಸಂತೋಷ. ನಮ್ಗೇನಂತ, ನಮ್ಮ ಅಪ್ಪ ಅಮ್ಮ ಕಷ್ಟ ಬಿದ್ದಾಗ ನಾವು ಹೋಗಿ ಸಪೋರ್ಟ್ ಮಾಡೋಣ ಅಂತ, ಕೆಲಸ ಮಾಡಿ ಸಪೋರ್ಟ್ ಮಾಡೋಣ ಅಂತ ನಮ್ ಇದಾಗುತ್ತೆ ಮನ್ಸಲ್ಲಿ, ಅದೊಂದಿದು. ಆಮೇಲೆ ಸರ್, ಇದೇ ಮನ್ಸಲ್ಲಿ ನಾವ್ ಕೆಲಸ, ಅಯ್ಯೋ ನಮ್ಮ ಅಪ್ಪ ಅಮ್ಮ ಹೇಳಿದ್ ಕೇಳ್ಕೊಂಡಿದ್ರೆ ನಾವ್ ಆರಾಮಾಗಿ ಓದ್ಕೊಳ್ತಾ ಇದ್ವಲ್ಲ ಅನ್ಸ್ತದೆ.
ದ್ವಂದ್ವ.
ಹಾ ಸರ್, ಅದೇ ಇದು ವೈ ಅಂತ.
ವೆರಿ ಇಂಪಾರ್ಟೆಂಟ್. ಏನಾಗುತ್ತೆ ಅಂದ್ರೆ, ನಮಗೆ ಎಷ್ಟೋ ಸಂದರ್ಭದಲ್ಲಿ ನಮಗೆ ಏನ್ ಬೇಕು ಅಂತ ಅರ್ಥ ಮಾಡಿಕೊಳ್ಳುವ ಪ್ರಬುದ್ಧತೆ ಬರಲ್ಲ. ನಿಮಗೆ ಏನ್ ಮಾಡಿದ್ರೆ ಸಂತೋಷ ಆಗುತ್ತೆ ಅಂತ ನಿಮ್ಗೆ ಗೊತ್ತಿರಲ್ಲ. ಅದು it's a long journey. Okay, so ನನಗೆ ಕತೆ ಬರಿಬೇಕು ಅಂತ ಗೊತ್ತಾಗಿದ್ದು ನನಗೆ 27 ವರ್ಷ ಇದ್ದಾಗ. ಅಲ್ಲಿ ತನಕ ನಾನು ಕತೆಗಾರ ಆಗೋದಕ್ಕೆ ಕನ್ಸ್ಕೊಂಡವನು ಅಲ್ಲ. ಸಡನ್ ಆಗಿ ಎಲ್ಲೋ ಸಂದರ್ಭ ಬಂದು ನಂಗೆ ಗೊತ್ತಾಯ್ತು ನಾನು ಇದು ಮಾಡ್ಬೇಕು ಅಂತ. ಹಂಗೆ ನಿಮಗೂ ಏನೇನೋ ಅವಕಾಶಗಳು ಬರ್ತಾ ಇರುತ್ತೆ. ಇಲ್ಲ ಅಪ್ಪ ಅಮ್ಮ ಏನ್ ಮಾಡ್ತಾರೆ ಅಂದ್ರೆ, ನಿಮ್ಮ ಬದುಕು ಸುರಕ್ಷಿತವಾಗಿರೋದಕ್ಕೆ ಏನ್ ಬೇಕೋ ಅದಕ್ಕೆ ಒತ್ತಾಯ ಕೊಡ್ತಾ ಇರ್ತಾರೆ, ತಪ್ಪೇನೂ ಇಲ್ಲ. ಒಂದು 20-25 ವರ್ಷ ತನಕ ಏನೇನೋ ಕಲಿತಾ ಇದ್ದೀರ ಅಂದ್ರೆ ಅದರಿಂದ ಏನೂ ಸಮಸ್ಯೆ ಆಗಲ್ಲ ನಿಮಗೆ. ನಿಮ್ಗೆ ಇನ್ನೂ ಬೇಕಾದಷ್ಟು ವಯಸ್ಸಿದೆ, ಏನೆಲ್ಲ ಸಾಧಿಸ್ಬೋದು ನೀವೆಲ್ಲರೂ. ಅಷ್ಟು ನೆಮ್ಮದಿಯಿಂದ ಬದುಕೋದಕ್ಕೆ ಏನೋ ಒಂದಿಷ್ಟು ಹಣ ಬೇಕು ಅನ್ನೋದ್ರೆ ಗೊತ್ತಾಗಿರ್ತಾರೆ ಅವರು, ಅದು ಮಾಡ್ಕೊಂಬಿಡಿ ನೀವು, ಏನ್ ತಪ್ಪೇನಿಲ್ಲ. ಅದ್ರಲ್ಲಿ ನಾನು ಓದಿದ್ದೀನಲ್ಲ, ಇಂಜಿನಿಯರ್ ಆದ್ನಲ್ಲ ನಾನು, ಇದಾದ ಕೆಲಸ ಮಾಡಿದ್ದೀನಲ್ಲ ನಾನು, I have done that. But ಅದ್ರ ಜೊತೆಯಲ್ಲಿ ನನಗೆ ಏನ್ ಆಸಕ್ತಿ ಬೇಕು ಅನ್ನೋದು ಗೊತ್ತಿರಬೇಕು. ಹೆಂಗಪ್ಪ ಅಂತಂದ್ರೆ, ನಿಮ್ಮ ಕಾಲೇಜ್ ವಿದ್ಯಾಭ್ಯಾಸ, ಸ್ಕೂಲ್ ವಿದ್ಯಾಭ್ಯಾಸ ಅಥವಾ ಆರಂಭದ 21-25 ವರ್ಷದ ತನಕ ನಿಮ್ಗೆ ಹೆಂಗೆ ಅಂದ್ರೆ, ನೀವು ಮದುವೆ ಮನೆಗೆ ಹೋದ್ರೆ ಈ ಬಾಳೆಯಲ್ಲಿ ಊಟ ಹಾಕ್ತಾರಲ್ಲ, ಎಲ್ಲ ಚೂರ್ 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 ಚೂರು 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 ಹಾಕಿರ್ತಾರೆ, ಯಾವುದು ಫುಲ್ ಹಾಕಲ್ಲ, ಎಲ್ಲ ಸ್ವಲ್ಪ ಸ್ವಲ್ಪ ಹಾಕೋದಲ್ವಾ. ಬಹಳ ಕೊತ್ತಂಬರಿ ಹಾಕ್ತಾರೆ, ಒಂಚೂರು ಶೇಂಗಾ ಹಾಕ್ತಾರೆ, ಒಂಚೂರು ಅನ್ನ ಹಾಕಿರ್ತಾರೆ, ಒಂಚೂರು ಸಾಂಬಾರ್ ಹಾಕಿರ್ತಾರೆ. ಎಲ್ಲ ಇದು ಏನಪ್ಪಾ ಅಂದ್ರೆ, ನೀನ್ ಮೊದಲು ಚೂರು ಚೂರು ತಿನ್ನು, ಯಾವ್ದು ಹೆಚ್ಚು ರುಚಿ ಅನ್ಸುತ್ತೋ ಅದು ಎರಡನೇ ಸಲ ಬಂದಾಗ ಹೆಚ್ಚು ಹಾಕಿಸ್ಕೋ. ಅದಿಷ್ಟು ತಿಂದ್ರೆ ನೀನು ನಿನ್ಗೆ ಯಾವ್ದು ರುಚಿಯಾಗಿದೆ ಅನ್ನೋದು ನಿಂಗೆ ಗೊತ್ತಾಗಲ್ಲ, ನಿನಗೆ ರುಚಿಸೋದು ಯಾವ್ದು ಅಂತ ಗೊತ್ತಾಗಲ್ಲ. ಹಂಗೆ ಇಲ್ಲಿ ಏನೇನೋ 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 ಸಬ್ಜೆಕ್ಟ್ಸ್ ಕಲಿತಿರ್ತೀಯ, ಏನೇನೋ ಜನರು ಮೀಟ್ ಮಾಡ್ತಿರ್ತೀಯ, ಯಾವ್ದಾವ್ದೋ ವರ್ಕ್ಗಳನ್ನು ನೋಡ್ತಾ ಇರ್ತೀಯ. ನೀನು ಪ್ರಬುದ್ಧನಾಗಿರದೇ ಇರ್ಬೋದು, ಇನ್ನು ನೀನು ತಿಂತಾ ಇದೀಯಾ, ಆರಂಭದಲ್ಲಿ ತಿಂತಾ ಇದೀಯಾ, ಎರಡನೇ ಸಲ ಏನ್ ಬೇಕು ಅನ್ನೋಂಥ ನಿರ್ಧಾರ ಮಾಡೋದಕ್ಕೆ ಸ್ವಲ್ಪ ವಯಸ್ಸು ಬೇಕಾಗುತ್ತೆ. ಸೊ ಆರಂಭದಲ್ಲಿ ಅಪ್ಪ ಅಮ್ಮ ಹೇಳೋದು ಸ್ವಲ್ಪ ಮಟ್ಟಿಗೆ ಸರಿ, ಅದನ್ನ ಪಾಲಿಸಿದ್ರೆ ತಪ್ಪೇನಿಲ್ಲ. ಆ ನಂತರದ ದಿನಗಳಲ್ಲಿ ನಿನ್ನ ಬೆಳೆಯುತ್ತೆ, ನೀನೇ ನಿರ್ಧಾರ ಮಾಡುವಂತ ಶಕ್ತಿ ಬರೀ ಮಾನಸಿಕ ಶಕ್ತಿ ಅಲ್ಲ, ನಿನಗೆ ಆರ್ಥಿಕ ಶಕ್ತಿನೂ ಬಂದ್ಬಿಡುತ್ತೆ. ನಿನ್ಗೆ ಏನ್ ಮಾಡ್ಬೇಕು ಅಂತ ನಿರ್ಧಾರ ಮಾಡೋ ಅಪ್ಪ ಅಮ್ಮ ನಿನ್ಗೆ ಅಡ್ಡಗಾಲ್ ಹಾಕಲ್ಲ, ಹಾಕಿದ್ರು ನೀನ್ ಕೇಳಬಾರ್ದು ಅವ್ರ ಮಾತನ್ನ, ನಿನ್ನದೇ ದಾರಿಯಲ್ಲಿ ನಡೆಯೋದಕ್ಕೆ ನೀನು ಮುಂದುವರಿಬೇಕಾಗುತ್ತೆ. ಅದಕ್ಕೆ ನೀನು ಚಿಕ್ಕವನು, ಅದರಿಂದ ಅಷ್ಟೊಂದು ಯೋಚನೆ ಮಾಡೋದು ಬೇಡ ಇವಾಗ.
ಅಂದ್ರೆ ನಮ್ಗೆ ನಮ್ಮಮ್ಮ ಅಂದ್ರೆ ನಮ್ಗೆ ಇಷ್ಟ, ಹಂಪಿ ಎಕ್ಸ್ಪ್ರೆಸ್, ಮನೀಷೆ, ವಿಶ್ವನಾಥ್ ದಿನರಾಶಿ, ಹೀಗೆ ಈ ಎಲ್ಲ ಕಥಾವಸ್ತುಗಳು ಪ್ರಬಂಧಗಳ ನಂತರದಲ್ಲಿ ತೇಜೋ ತುಂಗಭದ್ರಾ ಬರುತ್ತೆ. ಅದು ಲೆಬನಾನ್, ಗೋವಾ, ಭಾರತ ಈ ಎಲ್ಲ ಇತಿಹಾಸಗಳನ್ನ ಒಳಗೊಂಡ ಒಂದು ಬೃಹತ್ತಾದಂತಹ ಕಾದಂಬರಿ ಅದು. ಅದರ ಪೂರ್ವ ತಯಾರಿ ಹೇಗಿತ್ತು?
ಕನ್ನಡ ನೀವು ಇತಿಹಾಸವನ್ನ ನೋಡಿದ್ರೆ, ಕನ್ನಡ ಇತಿಹಾಸ ಸಾಹಿತ್ಯ ಇತಿಹಾಸವನ್ನು ಗಮನಿಸಿದ್ರೆ, ಐತಿಹಾಸಿಕ ಕಾದಂಬರಿಗಳನ್ನೆಲ್ಲ ಬರೆದಂತವರು ಬಹುತೇಕವಾಗಿ ಕಾಲೇಜಿನಲ್ಲಿ ಇತಿಹಾಸವನ್ನ ಅಧ್ಯಯನ ಮಾಡಿದವರು ಅಥವಾ ಆ ಒಂದು ವೃತ್ತಿಯಲ್ಲಿ ಇರುವಂತವರೇ ಆಗಿದ್ರು. ಅಟ್ಲೀಸ್ಟ್ ಹಿಸ್ಟ್ರಿಯನ್ನ ಓದಿದಂತವ್ರು ಆಗಿದ್ರು. ನಾನು software engineer, absolutely not studied the history. 10ನೇ ಕ್ಲಾಸ್ ತನಕ ಏನ್ ಓದಿತ್ತು ಇತಿಹಾಸ, ಅಲ್ಲಿ ಮುಗಿದೋಗಿದೆ ನಂದು. ಬಟ್ ಆಮೇಲೆ ನನಗೇನ್ ಅನ್ಸ್ತು, ಬೇರೆ ಬರೀಬೇಕು ಅನಿಸ್ತಾ ಇದೆ ನನಗೆ. ನಾ ಹೇಳಿದ್ದಲ್ಲ, ಬದಲಾವಣೆ ನನಗೆ ಬಹಳ ಮುಖ್ಯ. ಒಂದನ್ನೇ ನಾ ಇಟ್ಕೊಂಡು ಹೋಗ್ಲಾರೆ ನಾನು, ಮತ್ತೆ ಮತ್ತೆ ಅದೇ ತರ ಬರಿಬಾರ್ದು ಅಂತ ನಂಗೆ ಗೊತ್ತು. ಏನ್ ಬರ್ದಿದ್ದೀನೋ ಅದೇ ತರ ಬರಿಬಾರ್ದು, ಬೇರೆ ಒಂದು ಸಬ್ಜೆಕ್ಟ್ ಹೋಗ್ಬೇಕು ಅಂತ ಗೊತ್ತಿತ್ತು ನನಗೆ. ಆದ್ರೆ ಭಯ, ಇತಿಹಾಸದ ವಸ್ತುವನ್ನ ನಾನು ಬರಿಬೇಕೋ ಬರಿಬಾರ್ದು ಅನ್ನುವಂಥದ್ದು. ನಾನೇನಿಂದ ಬರೀತೀನಿ, ನಾನು ಬರೆಯೋಣ, ಏನ್ ಸಾಧ್ಯ ನೋಡೋಣ ಅಂತ. ಈ ತಯಾರಿ ಹೆಂಗಾಯ್ತು ಅಂತಂದ್ರೆ, ಸುಮಾರು 3.5 ವರ್ಷಗಳ ಕಾಲ ಬೆಳಗ್ಗೆಯಿಂದ ರಾತ್ರಿ, ಯಾಕಂದ್ರೆ ಜಾಬ್ ಕೂಡ ಮಾಡಲ್ಲ ಇವಾಗ, ಬೆಳಿಗ್ಗೆಯಿಂದ ರಾತ್ರಿ ತನಕ ಬರೀ ಇತಿಹಾಸದ ಪುಸ್ತಕಗಳನ್ನ ಓದಿದ್ದೀನಿ ನಾನು. ಯಾವ ಮಟ್ಟಿಗೆ ಓದಿದ್ರೆ ಅಂದ್ರೆ, ಅದು ಇತಿಹಾಸ ಸಬ್ಜೆಕ್ಟ್ ಇದೆಯಲ್ಲ, ಅದು ಅಫೀಮ್ ಇದ್ದಂಗೆ.
ಒಮ್ಮೆ ಅಭ್ಯಾಸ ರುಚಿ ಕಂಡ್ಕೊಂಡ್ಬಿಟ್ರೆ ನೀವು ಮತ್ತೆ ಬೇಕು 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 ಅಂತ ಅನ್ಸ್ತಾ ಇರ್ತದೆ. ಅದು it's addictive, ಅದು ಅಡಿಕ್ಟಿವ್. ಆ ರೀತಿಯ ಒಂದರ ನಂತರ ಒಂದು, ಒಂದರ ನಂತರ ಒಂದು, ಒಂದರ ನಂತರ ಒಂದು ಓದ್ತಾನೆ ಹೋಗಿ 3.5 ವರ್ಷಗಳ ನಿರಂತರ ಅಧ್ಯಯನ ಮಾಡಿದ್ಮೇಲೆ ತೇಜೋ ಬರ್ದೆ ನಾನು. ಇಲ್ದಿದ್ರೆ ತೇಜೋ ಸಾಧ್ಯನೇ ಇಲ್ಲ, ನಿಮಗೆ ಬರೆಯೋದಕ್ಕೆ ಸಾಧ್ಯನೇ ಇಲ್ಲ. ಒಳ್ಳೆಯ ಅಧ್ಯಯನ ಇಲ್ಲದಿದ್ರೆ ಬರೆಯೋದಕ್ಕಾಗಲ್ಲ ತೇಜಸ್ ಕಾದಂಬರಿನ. ಆ ಅಧ್ಯಯನ ಹೆಂಗಿತ್ತು ಅಂದ್ರೆ ನಾನು ಹೇಳ್ತಾ ಇರ್ತೀನಿ, ನಾನು 4 ವರ್ಷ ಇಂಜಿನಿಯರಿಂಗ್ ಮಾಡಿದ್ದೀನಿ. ಇಂಜಿನಿಯರಿಂಗ್ ಇದ್ದಿದ್ದು 4 ವರ್ಷ ಅಲ್ವಾ? ಆ ಇಂಜಿನಿಯರಿಂಗ್ ನಲ್ಲಿ ನಾನು ಯೂನಿವರ್ಸಿಟಿ ಟಾಪರ್ ನಾನು. ಓಕೆ, ಫಸ್ಟ್ ರ್ಯಾಂಕ್ ನನ್ನ ಯೂನಿವರ್ಸಿಟಿಗೆ. ಸೊ ನಾನೇ ಟಾಪರ್. ಆದ್ರೆ ಈ ತೇಜೋ ಕಾದಂಬರಿಗೆ ನಾನು 4 ವರ್ಷದ ಅಭ್ಯಾಸ ಮಾಡಿದ್ದು ಆ ಯೂನಿವರ್ಸಿಟಿಯಲ್ಲಿ ಓದಿದ್ದಕ್ಕಿಂತ ಒಂದು 10 ಪಟ್ಟು ಜಾಸ್ತಿ. ಸೊ ನಿಮಗೆ ಗೊತ್ತಾಗತ್ತೆ ಎಷ್ಟು ಎಫರ್ಟ್ ಇರುತ್ತೆ ಅಂತ. ಈ ಐತಿಹಾಸಿಕ ಕಾದಂಬರಿ ಬರೆಯೋದಕ್ಕೆ ಸಾಕಷ್ಟು ಎಫರ್ಟ್ ಹಾಕ್ಬೇಕಾಗತ್ತೆ. ಸಾಮಾಜಿಕ ಅಂದ್ರೆ ಈಗಿನ ಸಮಕಾಲೀನ ಬರೆಯೋದು ಸುಲಭ, ಅಂದ್ರೆ ನಾನು ಹೇಳ್ತಿರೋದು ಬರವಣಿಗೆ ವಿಷಯ ಮಾತ್ರ, ಕ್ವಾಲಿಟಿ ಅಂತಲ್ಲ, ಸುಲಭ ಇದು. ಬಟ್ ಐತಿಹಾಸಿಕ ಇನ್ನೊಂದು ಜಗತ್ತನ್ನ ಹೋಗಿ ತಿಳ್ಕೊಳ್ಳುವಂಥದ್ದು ಬಹಳ ಕಷ್ಟ, ಬಹಳ ಸವಾಲಿನ ಸಂಗತಿ. ಅದಕ್ಕೆ ಅಧ್ಯಯನ ಮಾಡೋದು ಬಹಳ ಮುಖ್ಯ ಆಗುತ್ತೆ. ಬಟ್ ಯಾರಾದ್ರೂ ಮಾಡ್ಬೋದು, ನೀವು ಇತಿಹಾಸದ ಬ್ಯಾಕ್ಗ್ರೌಂಡ್ ಅವರೇ ಆಗಿರ್ಬೇಕಾಗಿಲ್ಲ, ಯಾರಾದ್ರೂ ಆ ಕೆಲಸವನ್ನು ಮಾಡೋದು ನಂಗೆ ಮಾಡ್ಬೋದು ಅಂತ ನಂಗೆ ಗೊತ್ತಾಗಿದೆ.